22 ಎಕರೆ ಹೊಲಾನು ಕೂಡ ಅವರು ಮೇಂಟೈನ್ ಮಾಡ್ತಿದ್ದಾರೆ.
ನಿನ್ನೊಬ್ರ ಕೈ ಕೆಲಸ ಮಾಡ್ದಂಗ ಕೆಲ್ಸ ಇಂತ ಆಡ್ ಮಾಡ್ಕೊಂಡು, ಆಕಳ ಮಾಡ್ಕೊಂಡು, ಟಗರ್ ಸಾಕಿ, ಕುರಿ ಸಾಕಿ. ಒಂದ್ ಆಡ್ ಮರಿ 14,000 ರೀ. ತಿಂಗ್ಳಿಗ್ ಹೋಗುದ್ರಿ 7,000 ತಗೋಕ್ಕಿಂತ ಒಂದ ತಿಂಗಳದಾಗ ಒಂದ್ ಮರಿ ಇಳತಂದ್ರಿ 7-8 ಸಾವಿರ ಹೋಗತ್ರಿ. ಅದಕ್ಕೆ ಯಾವ ಲಾಭ ಇದ್ರೊಳಗ ಐತ್ರಿ, ಇದ್ದಿದ್ ಹೇಳ್ಬೇಕಂದ್ರ. ಒಂದ್ ಆಡಿನಿಂದ ಇಷ್ಟ ಆಡಗ್ಯಾವ್ರಿ. ಒಂದ್ ಏನಿಲ್ಲ ಅಂದ್ರು ಒಂದ್ 60-70 ಸಾವಿರ ರೂಪಾಯಿ ಹುಂತ ಮಾರೇನ್ರಿ.
ಜೀವನಕ್ಕೆ ಎಷ್ಟು ಅನುಕೂಲ ಬೇಕೋ ಅಷ್ಟಕ್ಕೆ ಯೂಸ್ ಮಾಡ್ಕೊಂತಾರೆ. ಈ ಕಡೆ ಬಂದ್ಬಿಟ್ರೆ ಕಂಪ್ಲೀಟ್ ಆಗಿ ಅವ್ರಕ್ಕಿಂತ ಜಾಸ್ತಿ ಒಂದು ಹಸು ಪ್ರಾಣಿಗಳಿಗೇನೆ ಜಾಗ ಜಾಸ್ತಿ ಇಟ್ಟಿದ್ದಾರೆ.
22 ಲೀಟರ್ ಹಾಲು ಹಿಂಡ್ತೇನ್ರಿ. ನಾನ ಹಿಂಡೋಕೆ ಕೈಲಿ ರೀ. ನಾವ್ ಮುಂಜಾನೆಲ್ಲಾ ಮಾಡಿ ಹೊಲಕ್ ಹೋಕ್ಕೇವ್ರಿ.
ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಇವತ್ ನಾನು ಬಂದ್ಬಿಟ್ಟು ಒಬ್ಬರ ರೈತರ ಮನೆಯಲ್ಲಿದ್ದೀನಿ, ಸೌದತ್ತಿ ತಾಲೂಕಿನಲ್ಲಿ ಬರುವಂತದ್ದು.
ಚಿಕ್ಕೋಳಿ.
ಈ ಅಮ್ಮವ್ರು ಬಂದ್ಬಿಟ್ಟು ನಮ್ಗೆ ಮಾತು ಹೇಳಿದ್ರು, ನಮ್ ತವ್ರ ಮನೆಯಿಂದ ಒಂದು ಆಡಿನ ಮರಿನ ನಮ್ಗೆ ಕಳ್ಸಿದ್ರು. ಇವಾಗ ಎಷ್ಟಿದೆ ಅಮ್ಮ?
35 ಆಡ್ ಅದಾವ್ರಿ. ಆಡ್ ಹೊಡೆದಿದ್ರಿ.
ಹಾ ಮರ.
ಅದರಿಂದ ರೀ ಒಂದ್ ಆಡಿನಿಂದ 25, ಮೊದಲ ಒಂದ್ ಆತು ಎರಡ್ ಆತ್ರಿ.
ಹಾ ಹಾ
ಆಮ್ಯಾಗಿಂದ 35 ಆಡ್ ಆಗ್ಯಾವ್ರಿ. ಲಾಭ ಅಂದ್ರಿ ಕುರಿಕ್ಕಿಂತ ಅದೊಂದ್ ತರ ಲಾಭ ಅಂದ್ರ ಇದೊಂದ್ ತರ ಲಾಭ ರೀ. ಇದು ಒಂದ್ ವರ್ಷಕ್ ರೀ ಎರಡ್ ಸಲ ಐತೈತ್ರಿ.
ಹಾ ಮರ. ಹಾ
ವರ್ಷದಾಗ್ರಿ 4 ಮರಿ ಅಂದ್ರಿ, ಎರಡ್ ಉಂಟ್ ಮರಿ ಇಳಿದ್ರು, ಎರಡ್ ಹೆಣ್ಮರಿ ಆದ್ರು ಎರಡ್ ಆಡ್ ಹಾಕಾವ್ರಿ, ಎರಡ್ ಉಂಟ್ ಮರಿ ರೊಕ್ಕ ಹಾಕಾವ್ರಿ.
ಹಾ ಓಕೆ ಓಕೆ.
ಮತ್ ಆಡು ಉಳಿತಾವ್ರಿ ಹಿಂದಿನು ಅವ್.
ಹಾ ಮರ.
ಮತ್ತ ಹೆಣ್ಮರಿ ಇದ್ರ ಅವು ಹೆಣ್ಮರಿ ಹಾಕಾವ್ರಿ.
ಈಗ ಎಷ್ಟು ವರ್ಷ ಆಯ್ತಮ್ಮ?
7-8 ವರ್ಷ ಆತ್ರಿ. ಒಂದು ಹೊಡೆದಿದ್ದ ಆಡಿನಿಂದ ಇಷ್ಟ ಆಡಗ್ಯಾರ.
ಕೃಷಿ ಒಳಗಡೆ ಆಲ್ಮೋಸ್ಟ್ ಆಗಿ ಹೆಣ್ಮಕ್ಳು ಹಿಂದಿರ್ತಾರೆ, ಗಂಡ್ಮಕ್ಳು ಜಾಸ್ತಿ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಮನೆಯಲ್ಲಿ ಈ ತರದ್ದೆಲ್ಲ ಕುರಿ ಸಾಕಾಣಿಕೆ, ಆಡ್ ಸಾಕಾಣಿಕೆ ಹೆಣ್ಮಕ್ಳು ಆರಾಮಾಗಿ ಮಾಡ್ಬೋದಮ್ಮ?
ಹ್ಞೂ ಮಾಡ್ಬೋದ್ರಿ, ಮಾಡ್ಬೋದ್ರಿ. ಹೆಣ್ಮಕ್ಳಿಗೆ ಏನ್ ಸಮಸ್ಯೆ ಇಲ್ರಿ, ಮಾಡುವಾರ ಗಟ್ಟಿ ಇರ್ಬೇಕ್ರಿ.
ಹಾ ಮರ.
ಹ್ಞೂ ಅವ್ರ ಮನೆಯವ್ರ ಇರ್ಲಾಗ ನಿಗಸ್ಬೇಕ್ರಿ, ಯಾವ ಇರ್ಲಿಕ್ಕೂ ನಿಗಸ್ಬೇಕ್ರಿ.
ಓಕೆ. ಹಾ ಹಾ.
ನಾವ್ ಮಾಡ್ತೇವ ಅನ್ನೋದೊಂದ್ ಧೈರ್ಯ ಇದ್ರಿ ಎಲ್ಲಾ ಹೆಣ್ಮಕ್ಳಿಗೆ.
ಈಗ ತುಂಬಾ ಜನ ಹೆಣ್ಮಕ್ಳು 8,000, 6,000, 7,000ಕ್ಕೆಲ್ಲ ದುಡಿಕ್ ಹೋಗ್ತಿರ್ತಾರೆ ಫ್ಯಾಕ್ಟ್ರಿಗಳಿಗೆ, ಇನ್ನೊಬ್ರ ಕೈ ಕೆಳಗೆ.
ಹ್ಞೂನ್ರಿ ಹ್ಞೂನ್ರಿ.
ಅವ್ರಿಗೆ ನಿಮ್ ಕಡೆಯಿಂದ ಏನೊಂದು ಸಲಹೆ ಕೊಡ?
ನಿನ್ನೊಬ್ರ ಕೈ ಕೆಲಸ ಮಾಡ್ದಂಗ ಕೆಲ್ಸ ಇಂತ ಆಡ್ ಮಾಡ್ಕೊಂಡು, ಆಕಳ ಮಾಡ್ಕೊಂಡು, ಟಗರ್ ಸಾಕಿ, ಕುರಿ ಸಾಕಿ, ಅದ್ರೊಳಗ ನಾವು ರಗಡ್ ಲಕ್ಷಾನ್ಗಟ್ಲೆ ಕರ ಲಾಭ ಬರ್ತತ್ರಿ.
ಹಾ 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 ಅಷ್ಟೈತ್ರಿ ಅಮರ್ ಲಾಭ?
ಲಾಭ ಆಕತ್ರಿ.
ಓಕೆ.
ಒಂದ್ ಆಡ್ ಮರಿ 14,000 ರೀ.
ಹಾ
ಇವ್ರು ಹೋಗುದು ಒಂದ್ ತಿಂಗ್ಳಿಗ್ ಹೋಗುದ್ರಿ 7,000 ತಗೋಕ್ಕಿಂತ ಒಂದ ತಿಂಗಳದಾಗ ಒಂದ್ ಮರಿ ಇಳತಂದ್ರಿ 7-8 ಸಾವಿರ ಹೋಗತ್ರಿ.
ಹಾ ಓಕೆ ಓಕೆ ಓಕೆ.
ಹ್ಞೂನ್ರಿ. ಇದು ಒಂದ್ ಮರಿ ಐತಂದ್ರಿ ಒಂದ್ ಹುಂತ ಮಾರಕ್ ಹೋದ್ 10,000 15,000.
ಹಾ ಮರ, ಹಾ ಮರ.
ಇವ್ರು 2 ತಿಂಗಳು ದುಡ್ದಿದ್ ಪಗಾರ ಒಂದ್ ತಿಂಗಳದಾಗ ಆಡ ಮರಿ ಹುಂತ ಮರಿ ತೆಗಿತಾರ.
ಬಟ್ ಎಲ್ಲಾ ತರ ಮಾಡ್ಬೇಕು, ಆಡು ಮಾಡ್ಬೇಕು, ಮೇಕೆ ಮಾಡ್ಬೇಕು, ಆಕಳನ್ನು ಮಾಡ್ಬೇಕು, ಎಲ್ಲಾ ಮಾಡಿದ್ರೆ ಲಾಭ ಐತಿ.
ಹ್ಞೂ ಎಲ್ಲಾ ಮಾಡ್ಬೇಕ್ರ. ಇದು ಊಟ ಮಾಡಕ್ ಆಕತ್ರಿ, ಇದು ರೊಕ್ಕ ಆಕತ್ರಿ, ಅದ್ ಲಾಭ ಆಕತ್ರಿ.
ಹಾ ಓಕೆ.
ಹ್ಞೂ
ಸೊ ಈ ತರ ಮನೇನ ಸಾಗಿಸ್ತಿದ್ದಾರೆ. ಹಳ್ಳಿಯಲ್ಲಿರುವಂತ ಹೆಣ್ಮಕ್ಳು ಯಾವ್ದೇ ತರ ಕಡಿಮೆ ಅಲ್ಲ. ಲಕ್ಷಾನುಗಟ್ಟಲೆ ಖರ್ಚು ಮಾಡಿ ಕಲ್ತ್ರು ಕೂಡ 10-15 ಸಾವಿರಕ್ಕೆ ನಾವು ಕೆಲ್ಸಕ್ಕೆ ಹೋಗ್ತಿದ್ದೇವೆ, ತುಂಬಾ ಬೇಜಾರಾಗುತ್ತೆ.
ಹ್ಞೂ ಹೌದೌದು. ಹ್ಞೂ
ಇದ್ರಲ್ಲಿ ಮಾಡ್ಬೋದು ಅಂತೇಳಿ. ಮತ್ತೆ ಇನ್ನೊಂದಮ್ಮ, ಮಾಡದೆ ಆಗದೆ ಇರೋರು ಹೇಳ್ತಾರೋ ಗೊತ್ತಿಲ್ಲ ಈ ಮಾತು, ಕೃಷಿಯಲ್ಲಿ ಏನ್ ಲಾಭ ಇಲ್ಲ, ಕೃಷಿಯಲ್ಲಿ ಮಧ್ಯಂತರ ಇಲ್ಲ, ಈ ತರ ಎಲ್ಲ ಮಾಡ್ತಾರೆ.
ಅದ್ಯಾಕ್ ಲಾಭ ಇಲ್ರಿ, ಅದ್ಯಾಕ್ ಲಾಭ ಇಲ್ರಿ? ಮಾಡ್ರಿ ಎಲ್ಲಾ ಲಾಭ ಐತ್ರಿ.
ಹಾ ಮರ.
ಈಗ ಡ್ಯೂಟಿ ಹೋಗ್ತಾರ್ರಿ, ಅದ್ರ ಲಾಭ ಅಲ್ರಿ. ಹೋಗ್ ಕುಂತವ್ರ ಕೈಯಾಗ ಕೆಲಸ ಮಾಡಿ ಅದನ್ನೆಲ್ಲಾ ಮಾಡ್ರಿ ಲಾಭ ನಡ್ರಿ.
ಹಾ
ನಮ್ದು ನಮ್ ಹೊಲ ಇರ್ತಾವ್ರಿ, ಮನಿ ಇರ್ತಾವ್ರಿ, ನಾವ್ ಬೇಕಾದ್ರ ನಾವ್ ಬ್ಯಾಸರ ಬರಲ್ಲ ಇಟ್ ಮುಕ್ಕೋಬೋದ್ರಿ.
ಹಾ ಹಾ
ಇದನ್ನ ನಾವ್ ಮಾಡಿದ್ರ ನಮ್ಗ್ ಲಾಭ ಐತಿ ಐತ್ರಿ.
ಹಾ
ಒಂದಕ್ಕೆ ಎರಡ್ ಲಾಭ ಇದ್ರೊಳಗ ಐತ್ರಿ. ಇದ್ದಿದ್ ಹೇಳ್ಬೇಕಂದ್ರ ಒಂದ್ ಆಡಿನಿಂದ ಇಷ್ಟ ಆಡಗ್ಯಾವ್ರಿ. ಒಂದ್ ಏನಿಲ್ಲ ಅಂದ್ರ ಒಂದ್ 60-70 ಸಾವಿರ ರೂಪಾಯಿ ಹೊಂತ ಮಾರೇನ್ರಿ.
ಹಾ ಓಕೆ.
ಮೊದಲ್ ಹೊಂತ ಮಾರ್ಯಾರ್ರಿ.
ಹಾ ಮರ.
ಒಂದ್ ಆಡ್ನಿ ಹೊಳೆ ಒಂದ್ ಆಡ್ ಕೊಂಡು ತಗೊಂಡಿಲ್ರಿ ನಾ ಇದ್ದಿದ್ದೆ.
ಒಟ್ಟು ಇದೇ ತಳಿನ ಅಪ್ಗ್ರೇಡ್ ಮಾಡ್ತಾ ಹೋಗ್ಬೇಕು. ಇನ್ನು ಇನ್ ದೊಡ್ಡ ಎಕ್ಸ್ಟೆನ್ಷನ್ ಮಾಡ್ತೀರಾ ಅಮ್ಮ, ಏನೋ
ಅಂದ್ರ ಇದನ್ನ ಈಗ ಇದನ್ರಿ ಇವ್ನ ಅಡ್ಡಾಡಕ್ ಬರೋಂಗ್ ಮಾಡುದ್ರಿ, ನಡ್ಕೊಂಡ್ ಗ್ವಾದ್ಲಿ ಮಾಡ್ತೇವ್ರಿ. ಈಗ ಆಗ್ಲೇ ಆಲ್ರೆಡಿ ಆಗಿದ್ರಿ ನಿಮಗ ವಿಡಿಯೋ ಮಾರಿ ಬರ್ತೈತ್ರಿ. ಆದ್ರ ಇದಟ್ಟ ಸಮಸ್ಯೆ ನಮಗ್ ನಿಗ್ರ ಹೊಲದ ಕಡ್ಲಿ ಗೋಧಿ ಬಂದಾವಲ್ರಿ, ಅದ್ರ ಸಂಬಂಧದ ಸ್ಟಾಪ್ ಇಟ್ಟಿರಿ ಮಾಡೋದು.
ಮರ ನಿಮ್ ಹಸುಗಳನ್ನ ಒಂದ್ ಸ್ವಲ್ಪ ಪರಿಚಯ ಮಾಡಿಸಿ, ಹಾಗೆ ಇಲ್ಲಿ ಹಿಂದ್ಗಡೆ ಟಗರುಗಳಿದೆ, ಅದನ್ನ ಒಂದ್ ಸ್ವಲ್ಪ ಪರಿಚಯ ಮಾಡಿಸಿ ನಿಮ್ಗೆ. ಅಮ್ಮ, ಹಸುಗಳ ಎಷ್ಟಿವೆ?
ಹಸುಗಳು ರೀ 3 ಹಸುಗಳು ಅದಾವ್ರಿ, 2 ಕರ ಅದಾವ್ರಿ.
ಇವ್ರ ಮನಿ ಬಂದ್ಬಿಟ್ಟು ಅಷ್ಟೇನ್ ದೊಡ್ಡದಾಗಿ ಇಲ್ಲ, ಒಂದು 60-40 ಸೈಟ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರ್ಬೋದು ಅಷ್ಟೇ ಇದೆ. ಅಷ್ಟು ಜಾಗದಲ್ಲೇ ನೀಟಾಗಿ ಅವ್ರ ಇದೆ ಅವ್ರ ಕಿಚನ್.
ಹ್ಞೂನ್ರಿ.
ಇದೊಂದ್ ಏನಪ್ಪಾ ಅಂತ ಹೇಳಿದ್ರೆ ರೈತರು ಯಾವುದೇ ಒಂದು ಲಕ್ಸುರಿ ಲೈಫ್ ನ ಲೀಡ್ ಮಾಡಂಗಿಲ್ಲ. ಎಷ್ಟು ದುಡ್ಡಿದ್ರು ಕೂಡ ಅವರು ಸಿಟಿಯಲ್ಲಿ ಇರೋಕ್ಕಿಂತ ಜಾಸ್ತಿ ದುಡಿತಿದ್ದಾರೆ. ಬಟ್ ಏನಂತ ಹೇಳಿದ್ರೆ ಅವ್ರ ಜೀವನಕ್ಕೆ ಎಷ್ಟು ಅನುಕೂಲ ಬೇಕೋ ಅಷ್ಟಕ್ಕೆ ಯೂಸ್ ಮಾಡ್ಕೊಂತಾರೆ. ಇದು ಅವ್ರ ಕಿಚನ್, ಅವ್ರು ಇರುವಂತ ಒಂದು ವಾಸ್ತಗೃಹ, ಇದು ಹಾಲ್ ಅಂತ ಏನ್ ಹೇಳ್ತಾವಲ್ಲ ಅದು. ಈ ಕಡೆ ಬಂದ್ಬಿಟ್ರೆ ಕಂಪ್ಲೀಟ್ ಆಗಿ ಅವ್ರಕ್ಕಿಂತ ಜಾಸ್ತಿ ಒಂದು ಹಸು ಪ್ರಾಣಿಗಳಿಗೇನೆ ಜಾಗ ಜಾಸ್ತಿ ಇಟ್ಟಿದ್ದಾರೆ, ಕಂಪ್ಲೀಟ್ ಆಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಅಮ್ಮ, ನಿಮ್ ಹಸುಗಳನ್ನ ಪರಿಚಯ ಮಾಡಿಸ್ಕೊಡ್ರಿ ಅಮ್ಮ.
ಇವೆಲ್ಲಾ ಮನ್ಯಾಗ ಹುಟ್ಟಿದ್ರಿ, ಯಾವನು ಕೊಂಡ್ ತಂದಿಲ್ರಿ ನಾ.
ಹಾ ಹಾ ಓಕೆ.
ಮನ್ಯಾಗ ಹುಟ್ಟಿದ್ರಿ ಆಕಳುಗಳು.
ಅದಕ್ಕೆ ನೀವ್ ಹೇಳ್ದಂಗೆ ಕೇಳ್ತಾವ್ರಿ. ಓಕೆ, ನೀವ್ ಬಂದ್ರೆ ಸಾಕು ನಿಮ್ ಜೊತೆ react ಮಾಡ್ತಾರೆ.
ಬರ್ತಾವ್ರಿ. ಅದೇನಿಲ್ರಿ, ಕುರ್ದೇನಿಲ್ರಿ, ನಿಗ್ರ ಆರಾಮದಾವ್ರಿ, ಏನ್ ಒದಿವಲ್ರಿ, ಆಯುವಲ್ರಿ.
ಓಕೆ ಓಕೆ ಹಾ ಹಾ
ಉತ್ತಮ ಆಕಳ್ರಿ ನಮ್ಗ. ಇದ್ದಿದ್ದ ಹೇಳ್ಬೇಕಂದ್ರಿ.
ಅಮ್ಮ, ಹಾಲಿನ ರೇಟ್ ತುಂಬಾ ಕಡಿಮೆ ಇದೆ ಇವಾಗ.
ಹ್ಞೂನ್ರಿ.
ಒಂದ್ ಟಿಫನ್ ಒಂದ್ ಏನೋ ನಾಷ್ಟಾ ಮಾಡಕ್ ಹೋಗ್ತಾನ ಹೋಟೆಲ್ಗೆ 100 ರೂಪಾಯಿ 200 ರೂಪಾಯಿ ಬಿಲ್ ಆಗ್ತದೆ.
ಹ್ಞೂನ್ರಿ. ಹೌದು,
ಬಟ್ ಹಾಲಿಗೆ ಯಾರು 100 ರೂಪಾಯಿ ಕೊಟ್ಟು ತಗೊಂಗಿಲ್ಲ, ಕಡಿಮೆನ ಕೊಟ್ಟು ತಗೊಂತಾರ.
ಕೊಡಲ್. ಹ್ಞೂ, ಲಾಭ ಅಂದ್ರಿ ಒಂದ್ ದಿನಕ್ಕೆ ಏನಿಲ್ರಿ 18 ಲೀಟರ್ ಹಾಕ್ತೇನ್ರಿ.
ಅದ್ರ ಲಾಭ ಹೆಂಗ ವರ್ಕೌಟ್ ಆಗುತ್ತೆ? 18 ಲೀಟರ್ ಹಾಲು. ಓಕೆ, ಎಷ್ಟ್ ಲಾಭ ಆಗುತ್ತೆ?
ಮ್ಯಾಲ ಹೊರಗೆ ಹೇಳಿಲ್ರಿ.
ಹಾ
18 ಲೀಟರ್ ಈಗ ಸದ್ಯ ಆಲ್ರೆಡಿ 18 ಲೀಟರ್ ಒಂದ್ ದಿನಕ್ಕೆ ಹಾಕ್ತೇನ್ರಿ. ಇವು ಎಡ ಹಸುವಿಂದ ರೀ.
ಹಾ ಹಾ ಓಕೆ, 2 ಹಾಕೋದ್ರಿಂದ 18 ಲೀಟರ್ ಹಾಲು.
18 ಲೀಟರ್ ರೀ. ಮನಿಗ್ ಬ್ಯಾರೆ ರೀ, ಎಲ್ಲಾ ಕುಡ್ಸಿ 22 ಲೀಟರ್ ಹಾಲು ಹಿಂಡ್ತೇನ್ರಿ.
ಮತ್ ಮನೆಗೆ ಹಾ ಮರ, ಕೈಲೇನ ಹಿಂಡ್ತೀರಿ?
ನಾನ ಹಿಂಡ್ಬೇಕೆ ಕೈಲಿ ರೀ. ಮಿಷನ್ ಇಲ್ರಿ.
ಅದಕ್ಕ ನೀವು ಗಟ್ಟಿ ಮುಟ್ಟಿ ಆಗಿದ್ದೀರ ಮರ.
ಹ್ಞೂನ್ರಿ, ಅದೇನಿಲ್ರಿ, ಹಿಂಡ್ತಾವ್ರಿ.
ಹಾ ಹಾ
ಆಡಿನ ಹೆಚ್ಚಂತ್ರ ಮಾಡೋದು ಅಂದ್ರ ನಾವ್ ಮಾಡ್ಬೇಕಂದ್ರ ಮಾಡ್ಬೇಕ್ರಿ.
ಓಕೆ ಓಕೆ.
ಧೈರ್ಯದಿಂದ ಮಾಡ್ರ ನಮ್ಗೆಲ್ಲಾ ಲಾಭ ರೀ.
ಹಾ ಹಾ
ನಾವ್ ಅಲಸ್ತನ ಮಾಡ್ರ ಅಲಸ್ತಿರನ ರೀ, ಅದು ಆಗುದಿಲ್ರಿ.
ಓಕೆ.
ಧೈರ್ಯನ ಕಾರಣ ರೀ.
ಅಮ್ಮ, ಇದ್ರ ಲಾಭ ಒಂದ್ ತಿಂಗಳಿಗೆ ಎಷ್ಟಾಗುತ್ತೆ?
ತಿಂಗಳಿಗೆ 10,000 ರೂಪಾಯಿ ಆಕತ್ರಿ.
ತಿಂಗಳಿಗೆ ಒಂದ್ 10,000 ರೂಪಾಯಿ ಎರಡೇ ಹಾಕೋದ್ರಿಂದ.
ಹ್ಞೂನ್ರಿ, ಮನಿಗ್ ಉಂಡು ತಿಂದ್ರಿ ಟಗರಿಗೆ ಹಾಕ್ತೇನ್ರಿ ಹಾಲ.
ಓಕೆ. ಹಾ, ಮತ್ತೆ ವಾರ್ಷಿಕ ಆದಾಯ ಬರ ಇವಕ್ಕೂ ಮಡಿಗಿಡಿ ಎಲ್ಲ ಉಳಿತಾವ ಮಾಡ್ತೀರ, ಅದು ಬೇರೆ ಅಲ್ಲ, ಅದ್ರ ಲಾಭ ಬೇರೆ.
ಅವ್ ಮಾರಿದ್ರು ಅವು ಲಾಭ ರೀ. ಹ್ಞೂನ್ರಿ, ಆ ಟಗರಿ ದಿನಾ 2 ಲೀಟರ್, ಒಂದ್ ಮುಂಜಾನೆ ಲೀಟರ್, ಸಂಜೆಕ್ 1 ಲೀಟರ್, ಮುಂಜಾನೆ 1 ಲೀಟರ್ ಹಾಲ್ ಹಾಕ್ತೇನ್ರಿ ಟಗರಿಗೆ.
ಓಕೆ, ಟಗರಿ.
ಹ್ಞೂನ್ರಿ,
ಓಕೆ ಓಕೆ, ಅದನ್ನ ಸ್ವಲ್ಪ ಪರಿಚಯ ಮಾಡಿಸ್ಬಿಡು ಟಗರಿ. ಅಮ್ಮ, ಹೊಲ ಎಷ್ಟಿದೆ ಅಮ್ಮ ನಿಮ್ದು?
22 ಎಕರೆ ಐತ್ರಿ ಹೊಲ ರೀ.
ಓಕೆ, ಜಮೀನ್ದಾರ್ ಬಿಡ್ರಿ ಹಂಗಾರೆ ನೀವು.
ಹ್ಞೂನ್ರಿ, 22 ಎಕರೆ ಹೊಲ ಐತ್ರಿ.
22 ಎಕರೆ ಐತಂದ್ರೆ. ಹಾ ಹಾ ಓಕೆ.
ಹೊಲಕ್ಕೇನಿಲ್ರಿ, ಬೋರ್ ಐತ್ರಿ ಹೊಲ್ದಾಗ. ಹ್ಞೂನ್ರಿ, ಇದನ್ನ ಇಲ್ಲಿ ಅಡ್ಡಾಡಕ್ ಕುರಿ ಇತ್ತಾಗ ಆಡ್ ಮಾಡ್ಬೇಕಂತ ಮಾಡೇವ್ರಿ, ಇತ್ತಾಗ ಟಗರು ಕುರಿ ತಂದ್ ಮಾಡ್ಬೇಕಂತ ವಿಚಾರ ಮಾಡೇವ್ರಿ.
ಹಾ ಹಾ ಹಾ
ಆದ್ರೆ ಈಗ ಕೆಲ್ಸದ ಹೊಲ್ದಾಗ ಬಾಳ ಜೋರ್ ಇದ್ದಿದ್ದಕ್ರಿ ಇದನ್ನ ಮಾಡಕ್ ಆಗಿಲ್ರಿ.
ಹಾ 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 ಈಗ ಎಲ್ಲಾ ಹಾರ್ವೆಸ್ಟಿಂಗ್ ಕಟಾವ್ ಸಮಯ ಅಲ್ಲ, ಈ ಕೆಲಸ ಬಿಸಿ ರಾಶಿ ಮಾಡ್ತಿದ್ರ ಈಗ.
ಹ್ಞೂನ್ರಿ ಹ್ಞೂನ್ರಿ, ಕಟಾವ್ ಚಲೋ ಆಗ್ಯಾವ್ರಿ ಈಗ. ಹ್ಞೂನ್ರಿ, ರಾಶಿ ಚಲೋ ಆಗೇತ್ರಿ.
ಓಕೆ.
ಹ್ಞೂನ್ರಿ
ಇನ್ನು ನಿಮ್ಮ ಕುರಿಗಳ ವಿಚಾರಕ್ಕೆ ಬಂದ್ರೆ ಎಷ್ಟು ಕುರಿಗಳಿದೆ ಅಮ್ಮ, ಮತ್ತೆ ಯುವಕರದ್ದು ಹೆಂಗ ನೀವು ಸ್ಟಾರ್ಟ್ ಮಾಡಿದ್ರಿ?
ಹ್ಞೂನ್ರಿ.
ಈಗ ಕುರಿ ಇದ್ರಲ್ಲಿ ಲಾಭ ಅಂತಂದ್ರೆ ಒಂದೇ ಮಾಡುವ ಆಸಕ್ತಿ ಇರ್ಬೇಕು, ಆಮೇಲೆ ಲಾಭ ನೋಡ್ಬೇಕು.
ಸ್ಟಾರ್ಟ್ ಅಂದ್ರ ಹ್ಞೂ ಈಗ 7,000 ರೂಪಾಯಿ ಕೊಟ್ಟು ತಂದಿದ್ದೀವ್ರಿ.
ಹಾ ಮರ.
ಈಗ ಏನಿಲ್ಲ ಅಂದ್ರು 15-20 ಸಾವಿರ ರೂಪಾಯಿ ಒಂದ್ ಹೊಕ್ಕಾವ್ರಿ. 5-6 ತಿಂಗಳದ ನೋಡ್ರಿ.
ಹೌದ್ರಿ ಅಮ್ಮ.
ಹ್ಞೂನ್ರಿ, 5-6 ತಿಂಗಳದ.
ಅಮರಣ್ಣ, ಈಗ ಹಸು ಇದೆ, ಆಡಿದೆ, ಕುರಿ ಇದೆ,
ಹ್ಮ್ ಹ್ಮ್ ಇನ್ನೊಂದು ಕೋಳಿ ಒಂದ್ ಸಾಕ್ಬೇಕಂತ ಐತ್ರಿ.
ಕೋಳಿನೂ ಇದೆ.
ಹ್ಞೂ ಹ್ಞೂನ್ರಿ, ಅದನ್ನೊಂದ್ ಸಾಕಿ ಅಂದ್ರ ಎಲ್ಲಾನು ಎದ್ದುಗಳು 5:30 6 ಕೇಳ್ತೇವ್ರಿ.
ಓಕೆ. ಅಲ್ಲ ಮರ, ಹೆಂಗ್ ಮೇಂಟೈನ್ ಮಾಡ್ತೀರ ಅಷ್ಟು? ಯಾಕೆ
ನಾವ್ ಮುಂಜಾನೆಲ್ಲಾ ಮಾಡೇ ಹೊಲಕ್ ಹೋಕ್ಕೇವ್ರಿ.
ಮತ್ ಹೊಲಕ್ಕೂ ಹೋಗ್ತೀರ ಈಗ?
ಹ್ಞೂನ್ರಿ, ಹೊಲಕ್ ಹೋಕ್ಕೇವ್ರಿ. ಆ ಕರ್ಕೊಂಡ್ ಆ ಹೊಲಕ್ ಹೋಕ್ಕೇನ್ರಿ.
ಹಾ ಹಾ
ಹೊಳ್ಳಿ ನಾ ಬರುವ ಮಟಾನು ನಮ್ಮ ಅಜ್ಜಾರ್ರಿ, ನಮ್ಮ ಮನಿಯವ್ರ ಅಪ್ಪಾರ್ರಿ, ನಮ್ಮ ಅಜ್ಜಾರ್ ಅವ್ರು ಮೇಂಟೈನ್ ಮಾಡ್ತಾರ್ರಿ 2 ಗಂಟೆ ಮಟ.
ಹಾ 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 ಹಾ
ಆಮ್ಯಾಗ ಈಗ ಇವು ಹೆಚ್ಚಾಗಿಂದ ಒಂದ್ ಆಳ್ ಇಟ್ಕೊಂಡಿವ್ರಿ.
ಓಕೆ ಓಕೆ
ಹ್ಞೂನ್ರಿ, ಅವ್ರು ಮನ್ಯಾನಾರ ರೀ, ಅವ್ರೇನ್ ಹೊರಗಿನಾರಲ್ಲ, ಅವ್ರು ಕೆಲ್ಸಕ್ ಬರ್ತಾರ್ರಿ.
ಹಾ ಓಕೆ
ನಾವ್ ಮೊದಲ್ ಮೇಂಟೈನ್ ಮಾಡ್ಬೇಕು ನಮ್ಮ ಅಜ್ಜಾರ್ರಿ, ನಾನು, ನಮ್ಮ ಮನಿಯಾರ್ರಿ, ನಮ್ಮ ಮಾವಾರ್ರಿ.
ಹಾ ಹಾ ರೈತ ಬಾಂಧವರೇ, ಇಷ್ಟೆಲ್ಲ ಒಂದು ಕೆಲ್ಸನ ಮೈ ಮೇಲೆ ಇಟ್ಕೊಂಡು ಆಕಳ, ಕುರಿ, ಆಡು ಈ ಎಲ್ಲ ಇದ್ರ ಜೊತೆ ಇದನ್ನೆಲ್ಲ ಮಾಡ್ತಾ ಮಾಡ್ತಾನೆ, ಸೊ ಇದ್ರ ಜೊತೆಗೆ 22 ಎಕರೆ ಹೊಲಾನು ಕೂಡ ಅವರು ಮೇಂಟೈನ್ ಮಾಡ್ತಿದ್ದಾರೆ. ಅವ್ರು ಓವರಾಲ್ ಕುಟುಂಬ ಮಾತ್ರ, ಯಾವ್ದೇ ಹೊರಗಡೆ ಆಳ ಹಚ್ಚಿ ಕೂಡ ಮಾಡ್ಸಲ್ಲ. ಅಮರ, ನಿಜಕ್ಕೂ ನಂಗೆ ತುಂಬಾ ಖುಷಿ ಆಯ್ತು. ನಿಮ್ಮ ಆಶೀರ್ವಾದ ಇರ್ಲಿ ಅಮರ ನಮ್ಗೆ.
ಏ ಏನ್ ಬ್ಯಾಡ್ರಿ.
ಅಮರ ಇರ್ಲಿ. ಯಾಕಂದ್ರೆ ನಾವ್ ಒಂದ್ ಸಣ್ಣ ಪುಟ್ಟ ಕೆಲಸ ಮಾಡ್ಕೋಬೇಕಂದ್ರೆ ಬೇಜಾರಾಗ್ತೀವಿ ಅಮರ.
ಹ್ಞೂನ್ರಿ
ಇಷ್ಟ ಕೆಲಸ ಮಾಡ್ತೀರ ಅಂತ ಹೇಳಿದ್ರೆ ಅದು ಈ ವಯಸ್ಸಲ್ಲಿ ತುಂಬಾ ಗ್ರೇಟ್.
ಎಲ್ರಿ.
ರೈತ ಬಾಂಧವರೇ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಇನ್ನೂ ಹತ್ತು ಹಲವು ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಈ raitamitra YouTube channel ಅಲ್ಲಿ ಇದೇ ತರ ಎಷ್ಟಾಗುತ್ತೆ ಅಷ್ಟು ಕಂಟೆಂಟ್ ನಿಮ್ಗೋಸ್ಕರ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನೊಂದಿಗೆ. ಧನ್ಯವಾದಗಳು. ನಮಸ್ಕಾರ.